Hi hello ನಮಸ್ಕಾರ, welcome back to my YouTube channel. Hi hello ನಮಸ್ಕಾರ, welcome back to my YouTube channel. Guys, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಗೊತ್ತು ನಿಮಗೆ ತಮ್ಮನ್ನೆಲ್ಲ ನೋಡಿರ್ತೀರ, ಬಟ್ ಆದರೂ ನಾನು ಅದನ್ನು ಹೇಳಲೇಬೇಕು. ಸೊ ಇವತ್ತಿನ ಟಾಪಿಕ್ ಬಂದು ಡೆಲಿವರಿ ಬ್ಯಾಗಲ್ಲಿ ಏನೇನೆಲ್ಲ ಇಟ್ಕೋಬೇಕು, ಡೆಲಿವರಿ ಹತ್ರ ಬರ್ತಿದೆ ಅಂದಾಗ ನಾವು ಯಾವ ರೀತಿ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಆ್ಯಂಡ್ ಏನೆಲ್ಲ ಯೂಸ್ಫುಲ್ ಥಿಂಗ್ಸ್ನ ನಾವು ಇಟ್ಕೋಬೇಕಾಗುತ್ತೆ ಅನ್ನೋದೊಂದು ಪುಟ್ಟ ಮಾಹಿತಿನ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವೆರಿ ಫಸ್ಟ್ಲಿ ನೀವು ಮಕ್ಕಳಿಗೆ ನೀವು ಅಂದರೆ ಫಸ್ಟ್ ಡೆಲಿವರಿ ನಿಮ್ಮದಿದು ಅಂದರೆ ಫಸ್ಟ್ ಬೇಬಿ ಅಂತ ಹೇಳಿದ್ರೆ ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಸೆಕೆಂಡ್ ಡೆಲಿವರಿಗೆ ಇರ್ತೀರಾ ಅಂಥವ್ರಿಗೆ ಯಾವುದಾದ್ರೂ ಒಂದು ನಾನು ಕೊಡೋ ಅಷ್ಟು ಟಿಪ್ಸಲ್ಲಿ ಯಾವುದಾದ್ರೂ ಒಂದು ಯೂಸ್ಫುಲ್ ಆಗ್ಬೋದು ಸೊ ಅಂತ ಹೇಳ್ತಾ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಥಿಂಗ್ ಬಂದು ಒಂದು ಒಳ್ಳೆ ಕ್ಯಾರಿ ಬ್ಯಾಗ್ನ ತೊಗೊಳ್ಳಿ, ಮೇಯ್ನ್ ಅದೇ ಇರೋದು. ಸೊ ಬ್ಯಾಗ್ ಪ್ಯಾಕ್ ಮಾಡಬೇಕಂತ ಹೇಳಿದ್ರೆ ಹೆಂಗಿರ್ಬೇಕಂದ್ರೆ ನಿಮಗೆ ಇಂಥ ವಸ್ತು ಬೇಕು ಅಂದರೆ ಇಂಥ ಇಂಥ ಹತ್ರನೇ ಇದೆ, ಸೊ ಇದು ಪಿಕ್ ಮಾಡಿದ್ರೆ ಇದು ಸಿಗುತ್ತೆ ಅನ್ನೋ ಥರಕ್ಕೆ ನೀವು ಇಟ್ಕೊಳ್ಳೋ ಥರ ಸ್ವಲ್ಪ ಸ್ಪೇಷಿಯಸ್ ಆಗಿರುವಂಥ ಬ್ಯಾಗ್ನ ನೀವು ಒಂದೇ ಬ್ಯಾಗ್ ಇಟ್ಕೊಂಡ್ರೆ ತುಂಬ ಬೆಟರ್ ಆಗುತ್ತೆ. ಸೊ ಒಂದು ಬ್ಯಾಗ್ನ ನೀವು ದೊಡ್ಡದಾಗಿರುವಂಥದ್ದನ್ನ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಓಕೆನಾ, ಅದರಲ್ಲೂ ಜಾಸ್ತಿ ಪಾಕೆಟ್ಸ್ ಇರೋವಂಥ ಬ್ಯಾಗ್ ಆದರೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಹಾಗೆ ಮಾಡಿದ್ದಿದ್ದು, ನನ್ನ ಬ್ಯಾಗಲ್ಲಿ ಫೈವ್ ಟು ಸಿಕ್ಸ್ ಪ್ಯಾಕ್ಸ್ ಇತ್ತು, ಪ್ಯಾಕೆಟ್ಸ್ ಇತ್ತು, ಅಂದರೆ ಜೋಬಿತ್ತು, ಸೊ ಜಿಪ್ ಲಾಕು, ಸೊ ಆ ಥರ ಇದ್ದಿದ್ದನ್ನು ತೊಗೊಂಡಿದ್ದೆ. ಸೊ ಅದು ಹೇಗೆ ಅಂತ ಹೇಳಿದ್ರೆ, ಏನಕ್ಕೆ ಅಂತ ಹೇಳಿದ್ರೆ ಒನ್ ಒನ್ ಕಂಪಾರ್ಟ್ಮೆಂಟಲ್ಲಿ ಒನ್ ಒಂದು ಇಟ್ಟಾಗ ನಿಮಗೆ ಈಸಿಯಾಗಿ ನೆನ್ಪಿಟ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಆ್ಯಂಡ್ ತಕ್ಕೊಳ್ಳೋದಕ್ಕೂ ಬೇಗ ಸಿಗುತ್ತೆ. ಸೊ ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದು ಬಂದು ಬ್ಯಾಗು. ಬ್ಯಾಗು ತುಂಬ ಚೆನ್ನಾಗಿರಬೇಕು, ಆ ಥರ ತೊಗೊಳ್ಳಿ. ಅಂದರೆ ಚೆನ್ನಾಗಿ ಅಂದರೆ ಫುಲ್ಲು ಗ್ರ್ಯಾಂಡ್ ಲಕ್ಸುರಿಯಸ್ಸು ಲಕ ಲಕ ಅನ್ನೋ ಆ ಥರದ್ದಲ್ಲ ನಾನು ಹೇಳ್ತಿರೋದು, ತುಂಬ ಕ್ವಾಲಿಟಿ ಇರೋವಂಥದ್ದು, ಒಳ್ಳೆ ಕಂಪಾರ್ಟ್ಮೆಂಟ್ಸ್ ಇರೋವಂಥದ್ದು ಆ್ಯಂಡ್ ಹೈಜಿನಿಕ್ ಆಗಿರಬೇಕು, ಚೆನ್ನಾಗಿ ವಾಶ್ ಮಾಡಿರಬೇಕು. ನೀವು ಇನ್ ಕೇಸ್ ಹೊಸ ಬ್ಯಾಗ್ನ ಪರ್ಚೇಸ್ ಮಾಡಿದ್ದೀವಿ ಅಂದರೂ ಕೂಡ ಅದನ್ನು ಡೆಟಾಲ್ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ನ್ಯೂ ಬಾರ್ನ್ ಬೇಬಿ ಅಂದರೆ ತುಂಬ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆ್ಯಂಡ್ ಮದರ್ಗೆ ಕೂಡ ಆ್ಯಂಡ್ ಬೇಬಿಗೆ ಕೂಡ. ಸೊ ಓಕೆ, ಫಸ್ಟ್ನೇದು ಬಂದು ಬಿಳಿ ಪಂಚೆ, ಕಾಟನ್ ಬಟ್ಟೆಗಳನ್ನ ಆದಷ್ಟು ಇಟ್ಕೊಳ್ಳಿ. ಅಂದರೆ ಕಾಟನ್ ಬಟ್ಟೆನ ನೀವು ಪರ್ಚೇಸ್ ಮಾಡಿ ಇಟ್ಕೊತೀವಿ ಅನ್ನೋದಕ್ಕಿಂತ ಮನೇಲಿ ಇರ್ತಾವಲ್ಲ ಅಪ್ಪಂದಿರ ಪಂಚೆಗಳು, ಕಾಟನ್ ಪಂಚೆಗಳು, ಈ ಥರದವು, ಕರೆ ಏನು ಆಗಿರಬಾರ್ದು, ನೀಟಾಗಿರಬೇಕು, ಹೈಜಿನಿಕ್ ಆಗಿರಬೇಕು. ಈ ಥರ ಇರ್ತಕ್ಕಂಥ ಬಟ್ಟೆಗಳನ್ನ ನೀವು ಒಂದು ಎರಡರಿಂದ ಮೂರು ತೊಗೊಂಡ್ರೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಅವನ್ನ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆಗೆ ಚೆನ್ನಾಗಿ ವಾಶ್ ಮಾಡಿ. ಆ್ಯಂಡ್ ಯಾವುದೇ ರೀತಿಯ ತುಂಬ ಫ್ರೇಗ್ರೆನ್ಸ್ ಇರೋವಂಥ ಕಂಫರ್ಟ್ ಆಗಿರ್ಬೋದು, ಫ್ಯಾಬ್ರಿಕ್ ಇದನ್ನು ಯಾವುದನ್ನು ಹಾಕಕ್ಕೆ ಹೋಗಬೇಡಿ. ಅಂದರೆ ಅದ್ರ ಸ್ಮೆಲ್ಲಿಂದ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಏನಿಲ್ಲ, ಚೆನ್ನಾಗಿ ವಾಶ್ ಮಾಡಿ. ವಾಶ್ ಮಾಡೋಕ್ಕೆ ಮುಂಚೆ ಆ ನೀರಿಗೆ ಸ್ವಲ್ಪ ಕಲ್ಲು ಉಪ್ಪು ಹಾಕಿ, ಉಪ್ಪು ಹಾಕೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳೆಲ್ಲ ಆದಷ್ಟು ಎಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ.
ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ, ತುಂಬ ಚುರುಕು ಬಿಸಿಲಲ್ಲಿ ಒಣಗಿಸಿ, ಜಾಸ್ತಿ ಹೊತ್ತು ಒಣಗಿಸಿ, ಚೆನ್ನಾಗಿ ಒಣಗಿಸ್ಬಿಟ್ಟು ಐರನ್ ಮಾಡಿ ಮಡಚಿಡಿ, ಓಕೆನಾ? ಇದನ್ನು ಮರಿಬೇಡಿ, ಐರನ್ ಮಾಡಿ ಮಡಚಿಟ್ಕೊಳ್ಳಿ. ಸೊ ಫಸ್ಟ್ ಒಂದು ಬಂದು ಕಾಟನ್ ಬಟ್ಟೆಗಳಾಯಿತು. ಸೊ ಅದು ಪಂಚೆಗಳಾದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಆ್ಯಂಡ್ ಒಂದು ಪಂಚೆನ ಕಟ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಅಂದರೆ ಹೇಗೆ ಅಂದರೆ ಒಂದು ದೊಡ್ಡ ಪಂಚೆ ಇದೆ ಅಂತ ಹೇಳಿದ್ರೆ ಅದರಿಂದ ನಾಲ್ಕು ಪೀಸ್ಗಳನ್ನ ಮಾಡಿಟ್ಕೊಳ್ಳಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಬ ಬೇಬಿ ಡೆಲಿವರಿ ಆದಮೇಲೆ ಅಲ್ಲಿ ನಿಮಗೆ ಬೇಬಿ ಪೀ ಮಾಡುತ್ತೆ ಅಥವಾ ಯೂರಿನ್ ಪಾಸ್ ಮಾಡುತ್ತೆ. ಸೊ ಆ ನ್ಯೂ ಬಾರ್ನ್ ಬೇಬಿಗೆ ಡೈಪರ್ ಹಾಕೋದು ಅಷ್ಟು ನಾನು ಸಜೆಸ್ಟ್ ಮಾಡಲ್ಲ. ಆ್ಯಂಡ್ ನಮ್ಮಮ್ಮ ಕೂಡ ನನಗೆ ಬಿಟ್ಟಿರಲಿಲ್ಲ ಹಾಕೋದಕ್ಕೆ. ಸೊ ಹಾಗಾಗಿ ನಾವು ಬಟ್ಟೆನೇ ಯೂಸ್ ಮಾಡಿದ್ದಿದ್ದು. ಸೊ ಬೇಬಿ ಕೆಳಗೆ ಹಾಕೋದಕ್ಕೆ ಅಂತೇಳಿ ನೀವು ಇಲ್ಲ ನಾನು ಡೈಪರೇ ಯೂಸ್ ಮಾಡ್ತೀನಿ ಅಂದರೆ ಸೊ ನಿಮ್ಮ ಇಷ್ಟ ನಿಮ್ಮ ಇಷ್ಟ ಅದು. ಸೊ ಡೈಪರ್ ಯೂಸ್ ಮಾಡ್ಬೋದು. ಆ್ಯಂಡ್ ನಾವು ಬಟ್ಟೆ ಹಡಿಗೆ ಹಾಕಿದ್ರೆ ಅದು ಬೆಸ್ಟ್ ಅಂತ ಹೇಳ್ಬೋದು. ಅದಕ್ಕೆ ಅಂತೇಳಿ ಬಟ್ಟೆಗಳನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಇದು ಇಷ್ಟು ಬಟ್ಟೆದಾಯಿತು. ಆಮೇಲೆ ನ್ಯೂ ಬಾರ್ನ್ ಬೇಬಿ ಬಟ್ಟೆಗಳಂತ ಬರುತ್ತೆ, ಅದು ಬಾಯ್ ಬೇಬಿಗಾದರೂ ಹಾಕ್ಬೋದು, ಗರ್ಲ್ ಬೇಬಿಗಾದರೂ ಹಾಕ್ಬೋದು. ಆದಷ್ಟು ಟೈಯಿಂಗ್ ಇರೋ ಅಂತ ತೊಗೊಳ್ಳಿ. ಯಾಕೆಂದರೆ ಕೈಗಳು ಜಾಯಿಂಟ್ಸ್ ಎಲ್ಲ ತುಂಬ ಎಳೆ ಕೈಗಳಿರೋದ್ರಿಂದ ನಮಗಿನ್ನೂ ಅದು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಬರದೇ ಇರ್ಬೋದು, ಅಥವಾ ಮಗು ತುಂಬ ಚಿಕ್ಕದಾಗಿರ್ಬೋದು, ಅಥವಾ ಮಗು ತುಂಬ ಮೈ ತುಂಬಿಕೊಂಡಿದೆ ಅಂದರೆ ಏನೂ ಪರವಾಗಿಲ್ಲ, ತೊಂದರೆ ಇರಲ್ಲ. ಮಗು ತುಂಬ ಚಿಕ್ಕದಾಗಿದೆ ಅಂತ ಹೇಳಿದಾಗ ಅದಕ್ಕೆ ತಲೆಯಿಂದ ತೂರಿಸ್ಬಿಟ್ಟು ನಾವು ಹಿಂಗೆ ಕೈಯೆಲ್ಲ ಎತ್ತಿ ಹಾಕೋದು ಅಂದರೆ ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಸೊ ನೂ ನ್ಯೂ ಬಾರ್ನ್ ಬೇಬಿ ಅಂದರೆ ಆಬ್ವಿಯಸ್ಲಿ ಅವು ತುಂಬ ಕ್ಯೂಟ್ ಕ್ಯೂಟಾಗಿ ಪುಟಾಣಿ ಇರ್ತವೆ. ಸೊ ಹಾಗಾಗಿ ನಿಮಗೆ ಕಟ್ಟೋದು ಟೈಯಿಂಗ್ ಇರೋ ಅಂಥದ್ದಾದರೆ ಈಸಿಯಾಗಿ ಕತ್ತು ತೂರಿಸಿದ ತಕ್ಷಣ ನೀವು ಕೆಳಗೆ ಎಳೆದ್ಬಿಟ್ಟು ಕಟ್ಟಿದ್ರೆ ಈಸಿ ಆಗುತ್ತೆ. ಆ್ಯಂಡ್ ಆದಷ್ಟು ಮಗುನ ಬೆಚ್ಚಗಿಡೋದಕ್ಕೆ ಏನೇನು ಬೇಕೋ ಆ ಥರದ್ದು ತಗೊಳ್ಳಿ. ಸ್ವೆಟರ್ ಆಗಿರ್ಬೋದು, ಮಿಟ್ಟನ್ಸ್ ಕೈಗೆ ಹಾಕೋದಕ್ಕೆ, ಕಾಲಿಗೆ ಹಾಕೋದಕ್ಕೇ ಸಾಕ್ಸ್ ಆಗಿರ್ಬೋದು, ಮತ್ತು ಕ್ಯಾಪು ಫುಲ್ಲು ಕಿವಿ ಎಲ್ಲ ಕ್ಲೋಸ್ ಆಗೋ ಥರ ಕ್ಯಾಪ್ನ, ಫ್ಯಾನ್ಸಿ ಕ್ಯಾಪ್ಗಳು ತೊಗೊಂಡೋಗ್ಬಿಡಿ. ಜಸ್ಟ್ ಬೇಬಿದು ಫುಲ್ಲು ಸ್ಕಲ್ಲು ಮತ್ತು ಕಿವಿ ಎಲ್ಲ ಕವರ್ ಆಗೋ ಥರ ಕ್ಯಾಪ್ನ ತಗೊಳ್ಳಿ. ಸೊ ಇದೊಂದು ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹ್ಯಾಂಡ್ ವಾಶ್ ಇಟ್ಕೊಳ್ಳಿ. ಯಾಕೆಂದರೆ ಈ ಮಗುನ ನೋಡೋದಕ್ಕೆ ತುಂಬ ಜನ ಬರೋ ಚಾನ್ಸಸ್ ಇರುತ್ತೆ, ಹಾಸ್ಪಿಟಲಲ್ಲೇ ಬಂದು ನೋಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಅಂಥ ಟೈಮಲ್ಲಿ ಮಗುಗೆ ಇನ್ಫೆಕ್ಷನ್ ಆಗಬಾರ್ದು ಅಂದರೆ ಸೊ ಬಿಫೋರ್ that ಯಾರೇ ಮಗು ನೋಡೋಕ್ಕೆ ಬಂದ್ರೂ ಕೂಡ ಅವರಿಗೆ ಮಾಸ್ಕು ಅಥವಾ ಕರ್ಚೀಪ್ ಹಿಂಗೆ ಅಡ್ಡ ಇಟ್ಕೊಳ್ಳೋಕೆ ಹೇಳಿ. ಇನ್ ಕೇಸ್ ಅವ್ರಿಗೇನಾದರೂ ಕೆಮ್ಮು ನೆಗಡಿ ಇತ್ತು ಅಥವಾ ಅವರು ಸ್ಮೋಕಿಂಗ್ ಪರ್ಸನ್ ಆಗಿರ್ತಾರೆ, ಸ್ಮೋಕ್ ಮಾಡಿ ಬಂದಿರ್ತಾರೆ, ಮಗು ಮುಂದೆ ಓನು ಬಂಗಡಿ ಅಂತ ಹಿಂಗೆ ಬಗ್ಗಿ ಮಾತಾಡೋದ್ರಿಂದ ಅವ್ರ ಎಂಜ್ಲು ಸ್ಪ್ಲಿಟ್ ಆಗ್ಬೋದು, ಅಥವಾ ಅವ್ರು ಬರೋ ಮೂಗಿಂದ ಬರೋವಂಥ ಗಾಳಿಯಿಂದ ಕೂಡ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಬಾಯಿಂದ ಬರೋಂಥ ಸ್ಮೆಲ್ ಆಗಿರ್ಬೋದು. ಸೊ ಇದೆಲ್ಲದರಿಂದ ಮಗುಗೆ ಇರಿಟೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಕರ್ಚೀಫ್ ಹಿಂಗೆ ಅಡ್ಡ ಇಟ್ಕೊಳ್ಳೋಕೆ ಹೇಳಿ, ಇಲ್ಲ ಅಂತ ಹೇಳಿದ್ರೆ ಮಾಸ್ಕ್ ಯೂಸ್ ಮಾಡೋದಕ್ಕೆ ಹೇಳಿ. ಸೊ ಇದಿಷ್ಟು ಹೇಳ್ಬೋದು. ನೆಕ್ಸ್ಟ್ ಬಂದು ಸ್ಯಾನಿಟೈಸರ್ ಅವರಿಗೆ ಯೂಸ್ ಮಾಡಿ. ಸ್ಯಾನಿಟೈಸರ್ ಹಾಕ್ಕೊಂಡೆ ಮಗುನ ಮಾತಾಡಿಸಿ ಅಂತ ಹೇಳಿ. ಯಾಕೆಂದರೆ ಅವರು ಇವಾಗ ಗಾಡಿಯಲ್ಲಿ ಬಂದಿರ್ತಾರೆ, ಹ್ಯಾಂಡಲಲ್ಲಿ ಎಷ್ಟು ಬ್ಯಾಕ್ಟೀರಿಯಾ ಇರುತ್ತೆ, ಯಾವಾಗಲೂ ಸೆಕೆ ಸ್ವೆಟ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಆಗಬಾರ್ದು. ಸೊ ಬಿಫೋರ್ that ನಾವು ಯೂಸ್ ಮಾಡ್ಕೋಬೇಕಲ್ವ ಪ್ರಿಕಾಷನ್ಸ್ನ.
ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಬ್ಯಾಗಲ್ಲಿ ಏನಿರಬೇಕಪ್ಪ ಅಂತ ಹೇಳಿದರೆ must and should sanitary napkins ಇರಲೇಬೇಕಾಗುತ್ತೆ. So normal delivery ಆಗಲಿ ಅಥವಾ ಸಿ ಸೆಕ್ಷನ್ ಆಗಲಿ, ಸೊ ತುಂಬಾ ನೀವು ಕ್ಯಾರಿ ಮಾಡೋದು ಒಳ್ಳೆಯದು. ಅದರಲ್ಲೂ ಇವಾಗ ಪ್ಯಾಂಟ್ ಟೈಪ್ ಅಂತ ಬಂದಿದ್ದಾವೆ, ಸೊ ಅವು ತುಂಬ ಯೂಸ್ ಆಗುತ್ತೆ. ಸೊ ಆ ಥರ ತೊಗೊಂಡ್ರೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಗೇನ್ ಆ್ಯಂಡ್ ಅಗೇನ್ ನೀವು ಚೆಕ್ ಮಾಡೋದಕ್ಕಾಗಲ್ಲ ಅಥವಾ ನಿಮಗೆ ಎದ್ದು ಓಡಾಡೋಷ್ಟು ಶಕ್ತಿ ಕೂಡ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಇವು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ಎರಡರಿಂದ ಮೂರು ಟವೆಲ್ ಇಟ್ಕೊಳ್ಳಿ ಸ್ನಾನ ಮಾಡೋದಕ್ಕೆ ಮತ್ತು ಮುಖ ಒರೆಸ್ಕೊಳ್ಳೋದಕ್ಕೆ. ಆ್ಯಂಡ್ ನಿಮ್ಮ ಜೊತೇಲಿ ಯಾರು ಬಂದಿರ್ತಾರೆ ಅವರಿಗೆ ಸಪ್ರೇಟ್ ಬಿಟ್ಬಿಡಿ, ನಿಮ್ಮ ಬ್ಯಾಗ್ ಒಳಗೆ ಅದನ್ನು ಹಾಕ್ಕೋಬೇಡಿ. ಸೊ ನಿಮ್ಮ ಅಂದರೆ ಯಾರು ಬಾಣಂತಿ ಇರ್ತಾರೆ, ಆಗ ಡೆಲಿವರಿ ಮಾಡಿರೋಂಥ ಬಾಣಂತಿ, ಸೊ ಅವರಿಗೆ ಅಂತ ಎರಡು ಟವೆಲ್ ಮಸ್ಟ್ ಆ್ಯಂಡ್ should ಇಟ್ಕೊಳ್ಳಿ. ಅದರಲ್ಲೂ ಕಾಟನ್ನು ಚೆನ್ನಾಗಿ ನೀರಿಂಗೋ ಅಂಥದ್ದಾಗಿರಬೇಕು. ಆ್ಯಂಡ್ ಒಂದು ತಲೆಗೆ ಸುತ್ತಕೊಂಡು ಬೆಚ್ಚಗಿರೋವಂಥ ಕ್ಯಾಪು ತೊಗೊಳ್ಳಿ. ಸೊ ಡೆಲಿವರಿ ಆದ ತಕ್ಷಣ ಕೆಲವರಿಗೆ ಮೈ ಚಳಿ ಬರೋ ಚಾನ್ಸಸ್ ಇರುತ್ತೆ, ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೆ ತುಂಬ ಬಂದಿತ್ತು. ಸೊ ಡೆಲಿವರಿ ಆದ ತಕ್ಷಣ ನನಗೆ ಅದು ಏನು ಮೆಟರ್ನಿಟಿ ಗೌನ್ ಹಾಕಿರ್ತಾರೆ ಅವರು, ಸೊ ಡೆಲಿವರಿ ಗೌನು ಅದು ತುಂಬ ತಿನ್ನಾಗಿರುತ್ತೆ, ಅದು ದಪ್ಪ ಇರೋದಿಲ್ಲ. ಸೊ ಬಾಡಿಲಿ ಯಾವಾಗ ಮಗು ಡೆಲಿವರಿ ಆಗುತ್ತೆ, ಆಗಿದ ತಕ್ಷಣವೇ ನನಗೆ ಮೈ ಚಳಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಸ್ವಲ್ಪ ಲೈಟಾಗಿ ಜ್ವರನೂ ಇತ್ತು ಅನಿಸುತ್ತೆ, ಮರ್ತಿದ್ದೀನಿ. ತುಂಬಾ ಸುಸ್ತಾಗ್ಬಿಟ್ಟೆ. ಆ್ಯಂಡ್ ಆಮೇಲೆ ಒಂದು half an hour to one hour ನನಗೆ ಚಳಿ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಸೊ ಆ ಥರ ಆಗಬಾರ್ದು ಅಂದರೆ ನೀವು ತುಂಬ ದಪ್ಪ ದಪ್ಪ ಇರೋವಂಥ ಸ್ವೆಟರ್ನ ತಗೊಳ್ಳಿ, ಚೆನ್ನಾಗಿರೋ ಅಂಥದ್ದು. ಆಮೇಲೆ ತಲೆ ಚೆನ್ನಾಗಿ ಕಟ್ಕೊಳ್ಳಿ, ಕಿವಿ ಕಟ್ಕೋಬೇಕು, ಕಿವಿ ಕ್ಲೋಸ್ ಆಗಬೇಕು. ಆ್ಯಂಡ್ ಒಳ್ಳೆ ಬ್ರ್ಯಾಂಡೆಡ್ ಸಾಕ್ಸ್ ತಗೊಳ್ಳಿ, ಚೆನ್ನಾಗಿ ಬೆಚ್ಚಗಿಡೋ ಅಂಥ ಸಾಕ್ಸು, ಒಳ್ಳೆ ಕಂಫರ್ಟಬಲ್ ಆಗಿರಬೇಕು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಒಂದು ಜೊತೆ ಸ್ಲಿಪ್ಪರ್ ಮ್ಯಾಂಡೇಟ್ರಿ, ಅದು ಬೇಕೇ ಬೇಕಾಗುತ್ತೆ. ಸಾಕ್ಸ್ ಹಾಕೊಂಡ್ಬಿಟ್ಟು ಹಂಗೆ ಓಡಾಡೋದಕ್ಕಾಗೋದಿಲ್ಲ ಅಲ್ವಾ, ಸಾಕ್ಸ್ ಗಲೀಜಾಗುತ್ತೆ. ಸೊ ಹಾಗಾಗಿ ನೀವು ಸ್ಲಿಪ್ಪರ್ ಯೂಸ್ ಮಾಡಲೇಬೇಕಾಗುತ್ತೆ. ಒಂದು ಜೊತೆ ಚೆನ್ನಾಗಿರೋವಂಥ ಸ್ಲಿಪ್ಪರ್ ತೊಗೊಳ್ಳಿ, ಓಕೆನಾ? ಸಾಫ್ಟಾಗಿರುವಂಥ ಸ್ಲಿಪ್ಪರು, ತುಂಬ ರಫ್ ಇರಬಾರ್ದು. ಅದರಿಂದ ಇಮ್ಡಿ ನೋವು ಬಂದು ಅದರಿಂದ ಮತ್ತೆ ಪೇಯ್ನು, ಆಲ್ರೆಡಿ ಹೊಟ್ಟೆ ಪೇಯ್ನ್ ಇರುತ್ತೆ, ಇದು ನಾರ್ಮಲ್ ಡೆಲಿವರಿ ಆದರೆ ಅಲ್ಲೂ ಕೂಡ ಪೇಯ್ನ್ ಇರುತ್ತೆ. ಸೊ ಹಾಗಿದ್ದಾಗ ನಿಮಗೆ ತುಂಬ ತೊಂದರೆ ಆಗಬಾರ್ದು ಅಂತ ಹೇಳಿದ್ರೆ ತುಂಬ ಸಾಫ್ಟ್ ಇರೋವಂಥ ಸ್ಲಿಪ್ಪರ್ನ ನೀವು ತೊಗೊಳೋದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. And very importantly next nighty ತೊಗೊಳ್ಳಿ. ನೈಟಿ ಅಥವಾ ಮೆಟರ್ನಿಟಿ ಗೌನ್ಸ್ ಅಂತ ಏನು ಬರ್ತವೆ, ಫೀಡಿಂಗ್ ಗೌನ್ಸು, ಸೊ ಆ ಥರ ತೊಗೊಳ್ಳಿ. ಆ ಥರ ತೊಗೊಂಡಾಗ ಈಸಿ ಆಗುತ್ತೆ. ಯಾರು ಸೀರೆನೇ ಹಾಕ್ಕೋಬೇಕು ಅಥವಾ ನ ಲಂಗನೇ ಕಟ್ಟಬೇಕು, ಆ ಟೈಮಲ್ಲಿ ಕಟ್ಟೋದಕ್ಕಾಗೋದಿಲ್ಲ. ಸೊ ನೈಟಿ ಹಾಕ್ಕೊಂಡ್ರೆ ಬೆಟರು. ಆ್ಯಂಡ್ ಇವಾಗ ಮೆಟರ್ನಿಟಿ ಗೌನ್ಸ್ ಎಲ್ಲ ಲೆಂತ್ ಫುಲ್ ಫುಲ್ ಲೆಂತ್ ಕೂಡ ಸಿಗುತ್ತೆ, ನೀ ಲೆಂತ್ ಕೂಡ ಸಿಗುತ್ತೆ. ನಿಮ್ಮ ನಿಮ್ಮ ಕಂಪ್ಯಾಟಬಿಲಿಟಿ, ನಿಮ್ಮ ನಿಮ್ಮ ಕಂಫರ್ಟ್ ಹೆಂಗೆ ಅನಿಸುತ್ತೆ ಆ ಥರ ತೊಗೊಳ್ಳಿ. ಸೊ ಅದು ತುಂಬ ಯೂಸ್ ಆಗುತ್ತೆ ನಿಮಗೆ. ಆ್ಯಂಡ್ ಮೆಟರ್ನಿಟಿ ಇನ್ನರ್ ವೇರ್ಸ್ ತೊಗೊಳ್ಳೋದು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮೆಟರ್ನಿಟಿ ಇನ್ನರ್ಸ್ ಕೂಡ ಸಿಗುತ್ತೆ, ಸೊ ಅದು ಕೂಡ ತೊಗೊಳ್ಳಿ, ನಿಮಗೆ ಅದು ಕೂಡ ಯೂಸ್ಫುಲ್ ಆಗುತ್ತೆ. ಅದನ್ನು ಅಟ್ಲೀಸ್ಟ್ ಟೂ ಆದರೂ ತೊಗೊಳ್ಳಿ. ಎಲ್ಲವನ್ನು ಕೂಡ ತೊಗೊಂಡು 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 ಹಂಗೆ ಬ್ಯಾಗೊಳಗೆ ಇಟ್ಬಿಡಬೇಡಿ. ಎಲ್ಲದನ್ನು ವಾಶ್ ಮಾಡಬೇಕು. ಕಾಟನ್ ಆಗಿರೋ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಐರನ್ ಮಾಡಿ ಇಟ್ಕೊಳ್ಳೋದು ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಆದಷ್ಟು ಕಾಟನ್ನೇ ಯೂಸ್ ಮಾಡಿ, ಉಲ್ಲನ್ನು ಕಡಿಮೆ ಮಾಡಿ, ಏಕೆಂದರೆ ಉಲ್ಲನ್ನು ತುಂಬ ಹೀಟ್ ಕೊಟ್ಬಿಡುತ್ತೆ.
ತುಂಬ ಶೆಕೆಗುಳ್ಳೆ ಆಗೋದು, ಸೊ ಅಲರ್ಜಿ ಥರ ರ್ಯಾಷಸ್ ಆಗೋದು, ಇರಿಟೇಷನ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ನಿಮಗಾಯ್ತಂದರೆ ಆಬ್ವಿಯಸ್ಲಿ ಮಗು ಕೂಡ ಅಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಕೇರು ಮಾಡ್ಕೋಬೇಕಾಗಿರುತ್ತೆ, ಪ್ಲಸ್ ಜೊತೆಗೆ ಮಗು ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಅವಾಗ ನೀವು ಮೆಂಟಲಿ ಸ್ಟ್ರೆಸ್ ಆಗಬಾರ್ದು. ಸೊ ಅದಕ್ಕೆ ಇದೆಲ್ಲ ಆಗಬಾರ್ದು ಅಂದರೆ ನೀವು ಈ ಥರ ಯು ನಾನು ಹೇಳಿರೋಂಥ ಇಷ್ಟು ಇಟ್ಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಆಮೇಲೆ ಅಲ್ಲಿ ಇಟ್ಕೊಳ್ಳೋದಕ್ಕೆ ಅಂತೇಳಿ ಬಿಸಿನೀರಿಗೆ ಬಾಟ್ಲು ತೊಗೊಳ್ಳಿ. ಅಂದರೆ ಹಾಟ್ ಆ್ಯಂಡ್ ಕೋಲ್ಡ್ ಬಾಟಲ್ ಬರುತ್ತಲ್ವ, ಸೊ ಬಿಸಿನೀರನ್ನ ಹಾಕಿಟ್ಕೊಳ್ಳೋಕ್ಕೆ ಅದೊಂದು ಬಾಟಲ್ನ ಇಟ್ಕೊಳ್ಳಿ. ಆಮೇಲೆ ಯಾರ್ಯಾರು ಪೇರೆಂಟ್ ಇರ್ತಾರೆ ಅಂದರೆ ನಿಮ್ಮ ಜೊತೆ ಯಾರು ಬರ್ತಾರೆ ಅಂತ ನೀವು ಅಂದ್ಕೊಂಡಿರ್ತೀರಲ್ವ, ಇವಾಗ ಅಮ್ಮ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಯಾರು ಬರ್ತಾರೋ ಅವರು. ಸೊ ಅವ್ರಿಗೇ ಮರಿದಲ್ಲೇ ನೀವು ಒಂದು ಬಿಸಿನೀರು ಕಾಯಿಸೋದಕ್ಕೆ ಬೌಲ್ನ ಇಟ್ಕೊಳ್ಳೋಕೆ ಹೇಳಿ. ಯಾಕೆ ಅಂತ ಹೇಳಿದ್ರೆ ಹಾಸ್ಪಿಟಲಲ್ಲಿ ಕೊಡೋಂಥ ಬೌಲ್ಗಳನ್ನ ಸೊ ಎಲ್ಲರೂ ಯೂಸ್ ಮಾಡ್ತಿರ್ತಾರೆ. ಸೊ ಅವರು ಮಾಡೋವರೆಗೂ ನಾವು ವೆಯ್ಟ್ ಮಾಡೋ ಅಷ್ಟು ಬೇಡ. ಸೊ ಇದು ಯೂಸ್ಫುಲ್ ಆಗುತ್ತೆ. ನೀವೇ ಒಂದು ಕ್ಯಾರಿ ಮಾಡಿಬಿಟ್ರೆ ಚಿಕ್ಕದು, ಇನ್ನೇನು ಒಂದು ಹಾಫ್ ಲೀಟ್ರು ನೀರು ಕಾಯಿಸೋ ಅಷ್ಟು ಇಟ್ಬಿಟ್ರೆ ಸಾಕು, ಅಷ್ಟು ಇಟ್ಕೊಳ್ಳಿ. ಆ್ಯಂಡ್ ನಾರ್ಮಲ್ ಡೆಲಿವರಿ ಆದರೆ ಯೂಶ್ವಲಿ ಫಾರ್ಟಿ ಏಯ್ಟ್ ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಬಿಟ್ಟು ಆಮೇಲೆ ಕಳಿಸ್ಬಿಡ್ತಾರೆ. ಸಿ ಸೆಕ್ಷನ್ ಆದರೆ ಅವರ ಬಾಡಿ ಹೇಗಿದೆ ಅನ್ನೋದು ನೋಡಿಕೊಂಡು ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಎನಿವೇ ಹೇಗಾದರೂ ಆಗಲಿ, ಅಟ್ಲೀಸ್ಟ್ ಮಿನಿಮಮ್ ತ್ರೀ ಡೇಗಾದರೂ ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಬಟ್ಟೆನ ಎಲ್ಲ ಅಷ್ಟಕ್ಕೆ ಎಷ್ಟು ಬೇಕು ಅಂತ, ಮತ್ತು ಇನ್ನರ್ಸ್ ಚೆನ್ನಾಗಿ ಇಟ್ಕೊಳ್ಳಿ, ಒಂದು ಒಂದಲ್ಲ ಒಂದು ಎಕ್ಸ್ಟ್ರಾ ಇಟ್ಕೊಂಡಿರಿ, ಬೇಕಾಗುತ್ತೆ. ಆ್ಯಂಡ್ ಎಕ್ಸ್ಟ್ರಾ ವೇಸ್ಟ್ ಬಟ್ಟೆ ತೊಗೊಂಡೋಗಿ. ಯಾಕೆ ಅಂತ ಹೇಳಿದ್ರೆ ಡೆಲಿವರಿ ವಾರ್ಡಿಗೆ ಹೋಗ್ಬೇಕಾದ್ರೆ ಇನ್ ಕೇಸ್ ಅದು ನಾರ್ಮಲ್ ಡೆಲಿವರಿ ಆಯ್ತು ಅಂತ ಹೇಳಿದ್ರೆ ಲೇಬರ್ ರೂಮ್ಗೆ ಹೋಗೋಕ್ಕೆ ಮುಂಚೆನೇ ಅಲ್ಲಿ ಜೊತೆಲಿ ಯಾರು ಕರ್ಕೊಂಡು ಹೋಗೋಕೆ ಬರ್ತಾರೆ ಅವ್ರು ಕೇಳ್ತಾರೆ ವೇಸ್ಟ್ ಬಟ್ಟೆ ಕೊಡಿಮಾ ಅಂತ ಹೇಳ್ತಾರೆ. ಸೊ ಅವರು ಬೇರೆ ಏನೇನ್ಕೋ ಯೂಸ್ ಮಾಡ್ತಾರೆ, ಅಂದರೆ ನಮಗೇನೆ ಯೂಸ್ ಮಾಡೋದು. ಸೊ ಆ ಟೈಮಲ್ಲಿ ಯೂಸ್ ಆಗುತ್ತೆ. ಸೊ ವೇಸ್ಟ್ ಬಟ್ಟೆನ ಸ್ವಲ್ಪ ಇಟ್ಕೊಂಡಿರಿ. ಅಂದರೆ ಯಾವುದಾದ್ರೂ ಕಾಟನ್ ವೇಸ್ಟ್, ಹಳೆ ಬಟ್ಟೆ ಥರದ್ದು, ಇವಾಗ ಪಂಚೆ ಹೇಳಿದ್ನಲ್ವ ವೈಟ್ ಪಂಚೆ, ಆ ಥರ ಕಲರ್ ಪಂಚೆ ಯಾವುದಾದ್ರೂ ಒಂದು ಎರಡು ಆ ಥರ ಇಟ್ಕೊಂಡಿರಿ, ಇನ್ ಕೇಸ್ ಕೇಳಿದ ತಕ್ಷಣ ಕೊಡೋದಕ್ಕೆ. ಆ್ಯಂಡ್ ಬೇಬಿನ ಕೊಟ್ಟ ತಕ್ಷಣ ಪ್ರೊಟೆಕ್ಟ್ ಮಾಡೋದಕ್ಕೆ ನಿಮಗೆ ಬೇಬಿನ ಹಿಂಗೆ ಎತ್ಕೊಳ್ಳೋದಕ್ಕೆ ಅಂತ ಬರ್ತಾವಲ್ವ, ಸೊ ಆ ಥರದ್ದನ್ನು ಇಲ್ಲಿ ಪಿಕ್ ಹಾಕಿರ್ತೀನಿ ನೋಡಿ, ಆ ಥರದ್ದನ್ನು ನೀವು ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ತೊಟ್ಲು ಅವರೇ ಕೊಡ್ತಾರೆ, ತೊಟ್ಲೊಳಗೆ ಹಾಕೋದಕ್ಕೆ. ಸೊ ಸ್ವಲ್ಪ ಅಟ್ಲೀಸ್ಟು ಮಗುಗೆ ಒತ್ತಿಗೆ ಮೆತ್ತಗಿರೋ ಥರ. ಸೊ ತಾಯಿ ಗರ್ಭದಲ್ಲಿದ್ದಾಗ ಮೆತ್ತಗೆ ಅದು ಮೆತ್ತ ಮೆತ್ತಗೆ ಬೆಚ್ಚಗೆ ಮಲ್ಕೊಂಡಿರುತ್ತೆ, ನೀರಲ್ಲಿ ಬ್ಲೋಟಿಂಗ್ ಆಗ್ತಾ. ಸೊ ಇವಾಗ ಹೊರಗೆ ಬಂದ ತಕ್ಷಣ ಅದಕ್ಕೆ ಏನೋ ಹಿಂಸೆ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ಕಂಫರ್ಟ್ ಮಾಡಬೇಕಂತ ಹೇಳಿದ್ರೆ ಸ್ವಲ್ಪ ಮೆತ್ತ ಮೆತ್ತಗಿರೋಂಥ ಬಟ್ಟೆ ಹಾಕಿದ್ರೆ, ತೊಟ್ಲಿಗೆ ಹಾಕೋದಕ್ಕೆ ಅಂತ ಬಟ್ಟೆನ ಇಟ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಬಾಣಂತಿಗೆ ಮತ್ತು ಮಗು ಅಡಿಗೆ ಹಾಕೋದಕ್ಕೆ ಒಂದೊಂದು ಬೆಡ್ಶೀಟ್ ಇಟ್ಕೊಳ್ಳಿ. ಏಕೆಂದರೆ ಹಾಸ್ಪಿಟ್ಲಲ್ಲಿ ಏನೇ ಅವರು ಚೆನ್ನಾಗಿ ಹೈಜಿನಿಕ್ಕಾಗಿ ಇಟ್ಟಿರ್ತಾರೆ ಅಂದರೂ ಕೂಡ ನಮಗದು ಕಂಫರ್ಟಬಲ್ ಅನಿಸೋದಿಲ್ಲ. ಸೊ ಹಾಗಾಗಿ ಒಂದೊಂದು ಬೆಡ್ಶೀಟ್ ಇಟ್ಕೊಳ್ಳೋದು ಸೊ ಕಂಪಲ್ಸರಿ ಅಂತ ಹೇಳಲ್ಲ, ನಿಮ್ಮ ಇಷ್ಟ. ಸೊ ನನಗಂತೂ ಅದು ಆಗ್ತಿರ್ಲಿಲ್ಲ. ಸೊ ನಾವು ಯಾವುದೇ ಹಾಸ್ಪಿಟಲಿಗೆ ಹೋದರೂ ಕೂಡ ಈವನ್ ನಾವು ಬೆಡ್ಶೀಟ್ ಕ್ಯಾರಿ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮಗೆ ಇಲ್ಲ ನಾವು ಆ ಥರ ಎಲ್ಲ ಏನು ಹೆಸಿಟೇಟ್ ಮಾಡ್ಕೊಳಲ್ಲ, ಅವ್ರದ್ದೇ ಓಕೆ ಅನ್ನೋದಾದರೆ okay, your wish. So in case ಇಲ್ಲ ನಮಗೆ ಆ ಥರನೇ ಸ್ವಲ್ಪ ಓ ಸಿ ಡಿ ಪ್ರಾಬ್ಲಮ್ ಇದೆ ಅನ್ನೋರಾದರೆ ಇಟ್ಕೋಬೋದು, ಅದು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಡೆಲಿವರಿ ಆದ ತಕ್ಷಣ ಡಾಕ್ಟರ್ ಹೇಳ್ತಾರೆ ತಾಯಿಗೆ ಎಲ್ಲ ಥರದ ಫುಡ್ನು ಕೊಡಿ, ಚೆನ್ನಾಗಿ ಊಟ ಕೊಡಿ, ಅವಳಿಗೆ ಕಂಟ್ರೋಲ್ ಮಾಡಬೇಡಿ ಅಂತ ಹೇಳ್ತಾರೆ.
ಬಟ್ ಅಮ್ಮಂದಿರು ಆ ಮಾತನ್ನ ಕೇಳಲ್ಲ, ಆಬ್ವಿಯಸ್ಲಿ ಯಾರೂ ಕೇಳಲ್ಲ. ಸೊ ಡೆಲಿವರಿ ಆದ ತಕ್ಷಣ ಹಸ್ದೊಟ್ಟೆ ಅಂತ ಹೇಳಿ ಏನಾದರೂ ತಿನ್ನಿಸಿ ಚೆನ್ನಾಗಿ ಅಂತ ಹೇಳ್ತಾರೆ. ಬಟ್ ಕೊಡಲ್ಲ ಮನೇಲಿ. ಸೊ ಅದು ಬೇಡ, ಇವಾಗಿಂದನೇ ಬೇಬಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನಮಗೆ ಆ ಥರ ಆಗಬಾರ್ದು ಅಂದರೆ ಸೊ ಯಾವುದಕ್ಕೂ ರವೆನ ಸ್ವಲ್ಪ ಹುರಿದ್ಬಿಟ್ಟು ತೊಗೊಂಡೋಗಿ, ರವೆ ಮತ್ತು ಸ್ವಲ್ಪ ಬೆಲ್ಲ ಇದನ್ನು ತೊಗೊಂಡೋದ್ರೆ ನಿಮಗೆ ಯೂಸ್ ಆಗುತ್ತೆ. ಸೊ ರವೆ ಮತ್ತು ಬೆಲ್ಲನ ಹಾಕ್ಬಿಟ್ಟು ಅಲ್ಲಿ ಗಂಜಿ ಮಾಡಿಕೊಡ್ತಾರೆ. ಸೊ ಗಂಜಿ ಕುಡಿಬೋದು. ಆ್ಯಂಡ್ ಒನ್ ಟೈಮ್ಗೆ ಅಲ್ಲೇನು ಫುಡ್ ಕೊಡ್ತಾರೆ ನೀವು ಅದನ್ನು ಕೊಡ್ಬೋದು. ನಮ್ಮ ಮನೆಗೆ ಹಂಗೇನೆ ಗಂಜಿ ಮಾಡ್ಕೊಂಬರೋಕ್ಕೆ ಅಂತ ನಮ್ಮಮ್ಮ ಹೋಗಿದ್ರು. ಡೆಲಿವರಿ ಆಗಿದ್ದು ಎರಡು ಮುಕ್ಕಾಲಲ್ಲಿ. ನಮ್ಮಮ್ಮ ಇನ್ನೂ ನಾಲ್ಕು ಗಂಟೆ ಆದರೂ ಇನ್ನೂ ಏನೂ ಕೊಟ್ಟಿರಲಿಲ್ಲ. ಅಂದರೆ ಡೆಲಿವರಿ ಆಗಿ ಬಂದ ತಕ್ಷಣ ಬರೀ ಇದು ಅದು ಇದು ಅತ್ತ ಇತ್ತ ಪ್ರೊಸೀಜರ್ಸು ಓಡಾಡ್ತಿದ್ದಿದ್ದೇ ಆಗಿತ್ತು. ಸೊ ಇವರು ಗಂಜಿ ಮಾಡ್ಕೊಂಬರೋದು ಲೇಟ್, ಗಂಜಿ ಮಾಡಿ ಅದು ಸ್ವಲ್ಪ ಇದು ಮಾಡಿ ತರೋ ಅಷ್ಟೊತ್ತಿಗೆ ಅಲ್ಲಿ ಯಾರೋ ಇದ್ದರು ಅಂತ ವೆಯ್ಟ್ ಮಾಡಿ ಲೇಟ್ ಆಯಿತು. ಡಾಕ್ಟರ್ ಬಂದು ಬೈದು, ಏನಿದೆ ಊಟ ಅಲ್ಲಿ ತೋರಿಸಿ, ಅವಳು ಸುಸ್ತಾಗಿದ್ದಾಳೆ ಫುಲ್ಲು ಇವಾಗಲೇ, ಅದು ಈ ಬಾಡಿಗೆ ನಾರ್ಮಲ್ ಡೆಲಿವರಿ ಆಗಿದೆ ಅಂಥದ್ರಲ್ಲಿ ನೀವು ಇನ್ನೂ ಕೊಟ್ಟಿಲ್ವಾ ಊಟ ಅಂತ ಹೇಳಿ ಬೈದು ಬೆಂಡೆಕಾಯಿ ಸಾರು ಮಾಡ್ಕೊಂಬಂದಿದ್ರು ನಮ್ಮಮ್ಮ ಮನೆಯಿಂದ. ಬೆಂಡೆಕಾಯಿ ಸಾರು ಊಟ ಮಾಡೋವರೆಗೂ ಬಿಡಲಿಲ್ಲ, ಬೆಂಡೆಕಾಯಿ ಸಾರಲ್ಲೇ ತಿನ್ನಿಸಿದ್ದು. ಸೊ ನನಗೆ ಫಸ್ಟ್ ಡೆಲಿವರಿ ಆದ ತಕ್ಷಣ ಕೊಟ್ಟಿದ್ದು ಊಟ ಬೆಂಡೆಕಾಯಿ ಸಾರು, ಬಿಸಿ ಬಿಸಿ ಅನ್ನ. ಸೊ ಇದು ಊಟ ಮಾಡಿದ್ಮೇಲೆ ಆಮೇಲೆ ಇನ್ನು ಗಂಜಿ. ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನಾದರೂ ಮಿಸ್ ಆಗಿದ್ದರೆ, ಇನ್ ಕೇಸ್ ನಾನು ಹೇಳ್ಬೇಕಾದ್ರೆ ಮಿಸ್ ಆಗಿತ್ತು ಅಂದರೆ ಮರಿದಲ್ಲೇ ಲಿಸ್ಟಲ್ಲಿ ಹಾಕಿರ್ತೀನಿ, ಇಮೇಜಸ್ ಹಾಕಿರ್ತೀನಿ. ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ, ಸೊ ಹೆಲ್ದಿ ಬೇಬಿಗೆ ನೀವು ಜನ್ಮ ಕೊಡಿ, ಖುಷಿಯಾಗಿರಲಿ ನಿಮ್ಮ ಮದರ್ಹುಡ್ ಪೇರೆಂಟ್ಹುಡ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. In case ಏನಾದರೂ ನನ್ನ ವಿಡಿಯೋ ಇಷ್ಟ ಆಯಿತು ನಿಮಗೆ, ನಮ್ಮ ಚಾನಲ್ಗೆ ಸಹ ನೋಡಬೇಕಂತ ಏನಾದರೂ ಇಂಟ್ರೆಸ್ಟ್ ಅನ್ನಿಸ್ತು ಅಂತ ಹೇಳಿದ್ರೆ ಮರೀದೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching. Bye.